ಸರ್, ನೀವು ಹೇಳಿ, ಈಗ ಅಂದ್ರೆ ಐಶ್ವರ್ಯ ಅವ್ರು ಒಳ್ಳೆ ಫ್ರೆಂಡ್ ಆಗಿ, ಅಂದ್ರೆ ಈ ಮಟ್ಟಕ್ಕೆ ಜರ್ನಿ ಬರುತ್ತೆ ಅಂತ ನೀವು ಎಕ್ಸ್ಪೆಕ್ಟ್ ಮಾಡಿದ್ರ ಬಿಗ್ ಬಾಸ್ ಮನೇಲಿ ಇದ್ದಾಗ?
ಇಲ್ಲ, ಖಂಡಿತ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಆಕ್ಚುಲಿ ಬಿಗ್ ಬಾಸ್ಗೆ ನಾನು ಒಳಗ್ ಬರಕ್ ಮುಂಚೆ ಅಂದ್ರೆ ಐಶ್ವರ್ಯ ಅವ್ರೊಬ್ರು ಯಾರ ಹತ್ರನೋ ಹೇಳಿದ್ರು, ಓ shishir ಬರ್ತಾ ಇದ್ದಾರಾ ಅಂದ್ರೆ ಒಂದ್ ದಿನದ ಮುಂಚೆ ಗೊತ್ತಾಗಿತ್ತಲ್ಲ ನಾನು ಹಿಂಗ್ ಬರ್ತಾ ಇದ್ದೀನಿ ಅಂತ. ಒಂದು ಕಾಮನ್ ಫ್ರೆಂಡ್ ಇಂದ ಗೊತ್ತಾಗಿದೆ ಅವ್ರಿಗೆ. ಅವ್ರು ನನಗಿಂತ ಎಕ್ಸೈಟ್ ಆಗಿದ್ದಾರೆ, shishir ಬರ್ತಾ ಇದ್ದಾರೆ ಅಂತ ಎಕ್ಸೈಟ್ ಆಗಿದ್ದಾರೆ. ಬಟ್ ಯಾವುದೇ ನನಗೆ ಈ ತರ ಒಂದು ಬಾಂಡಿಂಗ್ ಆಗುತ್ತೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಬಿಗ್ ಬಾಸ್ ಒಳಗೆ. Because ನಂಗೆ ಗೊತ್ತಿರಲಿಲ್ಲ. Because ಐಶ್ವರ್ಯ ಜೊತೆ ಕೆಲಸ ಮಾಡಿದಷ್ಟೇ. ನಾನು ಇನ್ನೂ ಮೊದಲನೇ ವಾರ ಎರಡನೇ ವಾರ ಹೋಗಿ ಬನ್ನಿ ಅಂತಾನೆ ಕರೆದಿರೋದು ಇವಳನ್ನ. ಹೋಗು ಬಾ ಅನ್ನೋ ಸಿಂಗುಲರ್ಗೆ ಬಂದೇ ಇರಲಿಲ್ಲ. ಸೊ ಅದು ಹೋಗ್ತಾ ಹೋಗ್ತಾ ಇವ್ರ ಮನ್ಸು ಎಷ್ಟು ಒಳ್ಳೇದು, ಎಷ್ಟು ಪರಿಶುದ್ಧವಾಗಿದೆ ಅಂತ ಅರ್ಥ ಮಾಡ್ಕೊಳ್ತಾ ಹೋದೆ. ಅಂಡ್ ಯಾರಿಗೂ ಕೆಟ್ಟದ್ ಬಯಸುವಂತ ವ್ಯಕ್ತಿತ್ವ ಅಲ್ವೇ ಅಲ್ಲ ಇವರು. ಎಲ್ಲರೂ ಚೆನ್ನಾಗಿರ್ಬೇಕು, ಇವ್ರು ಕೆಟ್ಟದ್ ಮಾಡಿದವ್ರಿಗೂ ಚೆನ್ನಾಗಿರ್ಬೇಕು ಅಂತ ಬಯಸ್ತಾರೆ. ಸೊ ಆ ತರ ಒಂದು ಮನಸ್ಥಿತಿ ಇರೋರು ತುಂಬಾ ರೇರ್ ಈಗಿನ ಪ್ರಪಂಚದಲ್ಲಿ. ಸೊ ಅದೆಲ್ಲೋ ಕನೆಕ್ಟ್ ಆಯ್ತು ಅಂತ ಅನ್ಸುತ್ತೆ. ಅಂಡ್ ನಂಗೆ ಲೈಫ್ ಲಾಂಗ್ ಒಂದು ಒಳ್ಳೆ ವ್ಯಕ್ತಿ ಆಸ್ ಅ ಫ್ರೆಂಡ್ ಸಿಕ್ಕಿದ್ರು ಅನ್ನೋದು ನಂಗೆ ತುಂಬಾ ಖುಷಿ ಇದೆ ನನಗೆ.
ಓಕೆ, ನನ್ನ ಕೊನೆ ಪ್ರಶ್ನೆ, ತುಂಬಾ ಟೈಮ್ ತಗೊಂಡ್ರೆ ನೀವು ನನಗೆ ಹೊಡೆಯೋ ಥರನೇ ಕಾಣಿಸ್ತಾ ಇದೆ.
ನಾವು ವೆರಿ ಸ್ವೀಟ್.
ಸೊ ನನ್ನ ಕೊನೆ ಪ್ರಶ್ನೆ ಏನಂದ್ರೆ, ನೆಕ್ಸ್ಟ್ ಟ್ರಿಪ್ ಎಲ್ಲಿಗೆ, ಮೋಕ್ಷಿತಾ ಅವರು ಯಾವಾಗ ಭೇಟಿ ಮಾಡ್ತಾರೆ ನಿಮ್ಮನ್ನ, ಅಂಡ್ ನಿಮ್ಮ ಫ್ರೆಂಡ್ಶಿಪ್ ಬಗ್ಗೆ ಸಾಕಷ್ಟು ಜನಕ್ಕೆ ಹೊಟ್ಟೆ ಉರಿ ಕೂಡ ಇದೆ, ಇನ್ನೂರು ಜೊತೆಲೇ ಇದಾರಲ್ಲ ಮೂರು ಜನ ಅನ್ನೋದು, ಸೊ ಅದ್ರ ಬಗ್ಗೆ ಹೇಳಿ.
ಸೊ ಮೋಕ್ಷಿತಾ ಒಂದು ಸಿನಿಮಾದಲ್ಲಿ ಕೆಲಸ ಮಾಡ್ತಾ ಇದ್ದಾಳೆ. She is busy with her own work and ನಾವು ನಮ್ಮ ಕೆಲಸದಲ್ಲೂ ನಾವು ಬ್ಯುಸಿ ಇದ್ದೀವಿ. ಮೋಕ್ಷಿತಾನ ಗಣೇಶೋತ್ಸವ ಒಂದು ಕಾರ್ಯಕ್ರಮ ನಡೀತು ರೀಸೆಂಟಾಗಿ ಇವೆಂಟಲ್ಲಿ, ಅಲ್ಲಿ ಮೀಟ್ ಮಾಡಿದ್ವಿ, ಅಲ್ಲೊಂದಷ್ಟು ಮಜಾ ಮಾಡಿದ್ವಿ, ಗೇಮ್ಸ್ ಎಲ್ಲ ಆಡ್ಸಿದ್ರು. So we're always there, I mean together as friends. But ನಮ್ಮ ಕೆಲಸದಲ್ಲಿ ನಾವು ಬ್ಯುಸಿ ಇರೋದ್ರಿಂದ we just don't meet often. Trip ಅಂತ ಇನ್ನೂ ನಾವು ಏನು ಪ್ಲಾನ್ ಮಾಡಿಲ್ಲ, ಅನ್ಪ್ಲಾನ್ಡ್.
ಅನ್ಪ್ಲಾನ್ಡ್.
Most of it is unplanned.
ಆದ್ರೆ ನೀವು car ಓಡಿಸಿದ್ರೆ ಅವ್ರಿಗೆ ಭಯ ಆಗತ್ತಂತಲ್ಲ ಅವರಿಗೆ ಮತ್ತೆ.
ಏ ಅದು ಫಸ್ಟ್ ಟ್ರಿಪ್ ಅಲ್ಲಿ ಅದು ಹೇಳಿದಷ್ಟೇ.
ಅಯ್ಯೋ,
But on a serious note ತುಂಬಾ ಚೆನ್ನಾಗಿ ಡ್ರೈವ್ ಮಾಡ್ತಾರೆ ಅವರು. ಸೀರಿಯಸ್ಲಿ ತುಂಬಾ ಚೆನ್ನಾಗಿ ಡ್ರೈವ್ ಮಾಡ್ತಾರೆ. ಅಂಡ್ ಅವ್ರು ಡ್ರೈವ್ ಮಾಡ್ಬೇಕಾದ್ರೆ ಏನು ಚಿಂತೆ ಇಲ್ದಂಗೆ ಕುತ್ಕೋಬೋದು ಕಾರಲ್ಲಿ. ನಾ ಸುಮ್ಮನೆ ರೇಗ್ಸಕ್ ಒಂದು ವ್ಲಾಗ್ ಮಾಡಿದಷ್ಟೇ ಅದು. So fantastic driver.
So ಮತ್ತೆ ಆದಷ್ಟು ಬೇಗ ನಿಮ್ ಮೂರು ಜನನ ನೋಡಕ್ಕೂ ಫ್ಯಾನ್ಸ್ ತುಂಬಾ ಜನ ಕಾಯ್ತಾ ಇದಾರೆ. ತುಂಬಾ ಫ್ಯಾನ್ ಪೇಜಸ್ ಇದೆ ನಿಮ್ಮಿಬ್ರಿಗೂ. ಸೊ ನಿಮ್ ಫ್ಯಾನ್ಸಿಗೆ ಕೊನೆಯದಾಗಿ ಏನ್ ಹೇಳ್ತೀರಾ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ?
<laughs> ಇದು ಎಂದೂ ಮುಗಿಯದ ಸಂಬಂಧ ಆಗಿರ್ಲಿ ನಮ್ಮ ಮಧ್ಯ ಮತ್ತೆ ನಿಮ್ಗೆ. ನಮ್ಮ ಫ್ಯಾನ್ಸ್ ಅನ್ನೋದಕ್ಕಿಂತ ನಮ್ಮ ಫ್ಯಾಮಿಲಿ ಅಂತ ಹೇಳ್ತೀವಿ ನಾವು ಯಾವಾಗ್ಲೂ.
ಎಸ್
ಸೊ ನಮ್ಮ ಸಂಬಂಧ ಅನುಬಂಧ ಯಾವಾಗ್ಲೂ ಇದೇ ತರ ಇರ್ಲಿ. ಎಷ್ಟೇ ಸೀಸನ್ ಬಂದ್ರು ನಾವುಗಳು ಇದೇ ತರ ಫ್ಯಾಮಿಲಿ ತರ ಇರೋಣ. And thank you so much ನಿಮ್ಮ ಪ್ರೀತಿಗೆ. ಅಂಡ್ ಏನು ಎಕ್ಸ್ಪೆಕ್ಟ್ ಮಾಡದೆ ನಮಗೆ ಪ್ರೀತಿ ಕೊಡ್ತಿರಲ್ಲ, ಅದಕ್ಕಿಂತ ನಮ್ಗೆ ಇನ್ನೇನು ಬೇಕಾಗಿಲ್ಲ. ಸೊ ನೀವು ಹೆಮ್ಮೆ ಪಡುವಂತ ಕೆಲ್ಸಗಳನ್ನ ಮಾಡೋ ಅಂತ ಒಂದು ನಿಟ್ಟಿನಲ್ಲಿ ನಾವುಗಳು ಕೆಲಸ ಮಾಡ್ತಾ ಇದೀವಿ.
ಎಸ್.
ಸೊ ನಿಮ್ ಪ್ರೀತಿ ಹಾಗೆ ಇರ್ಲಿ ಅಂತ ಹೇಳ್ತೀನಿ. ಅಂಡ್ ನಿಮ್ಮೆಲ್ರಿಗೂ ಗಣೇಶ ಗೌರಿ ಹಬ್ಬದ ಶುಭಾಶಯಗಳು.
ಮೇಡಮ್, ನೀವು ನಿಮ್ಮ ಫ್ಯಾನ್ಸಿಗೆ?
ಎಸ್, ನಾನು ಯಾವಾಗಲೂ ಒಂದೇ ಮಾತು ಹೇಳೋದು, ನಿಮ್ಮಿಂದ ನಾವು ಅಷ್ಟೇ. ಆ್ಯಂಡ್ ಬಿಗ್ ಬಾಸ್ಗೆ ಮಾತ್ರ ಸೀಮಿತವಾಗಿರದೆ ಬಿಗ್ ಬಾಸ್ ಇಂದ ಆಚೆನೂ ನೀವು ನಮ್ಮನ್ನ ಫಾಲೋ ಮಾಡಿ, ನಮ್ಮ ವರ್ಕ್ನ ಫಾಲೋ ಮಾಡಿ, ನಮ್ಮ ವ್ಯಕ್ತಿತ್ವನ ತಿಳ್ಕೊಂಡು ನಮಗೋಸ್ಕರ ಒಂದಷ್ಟು ಪೋಸ್ಟ್ಸ್ಗಳು ಮತ್ತು ಎಡಿಟ್ಸ್ಗಳು ಹಾಕ್ತಿರಲ್ಲ, ಸೊ ಅದಕ್ಕೆ ತುಂಬ ತುಂಬ thanks ಅಂತ ಹೇಳ್ತೀನಿ. ಆ್ಯಂಡ್ ನಿಮ್ಮ ಲೈಫಲ್ಲೂ ನಿಮ್ಗೆಲ್ರಿಗೂ ತುಂಬ ಒಳ್ಳೇದು ಮಾಡಲಿ ದೇವರು, ಆ ಗಣೇಶ. ಎಲ್ಲರೂ ತುಂಬ ಚೆನ್ನಾಗಿರಿ. ಆ್ಯಂಡ್ ನಮ್ಮ ಫ್ಯಾನ್ ಪೇಜಸ್ಗೆ, ನಮ್ಮ ಫ್ಯಾನ್ ಪೇಜಸ್ ಅಂತ ಹೇಳ್ಸ್ಕೊಳ್ಳೋರು ನಿಜವಾಗ್ಲೂ ನಾನು ತುಂಬ ಹೆಮ್ಮೆ ಪಡ್ತೀನಿ. ಯಾಕೆಂದರೆ ಬೇರೆ ಫ್ಯಾನ್ ಪೇಜಸ್ಗೆ ಕಿತ್ತಾಡೋದಾಗ್ಲಿ, ಬ್ಯಾಡ್ ಕಾಮೆಂಟ್ಸ್ ಮಾಡೋದಾಗ್ಲಿ, ಬೇರೆಯವ್ರ ಪೇಜ್ಗೆ ಹೋಗಿ ಬ್ಯಾಡ್ ಕಾಮೆಂಟ್ಸ್ ಮಾಡೋದಾಗ್ಲಿ, ಅದು ಯಾವುದು ಮಾಡ್ದಿರಾ ತುಂಬ ಪರಿಶುದ್ಧವಾಗಿ ಪ್ರೀತಿ ಮಾತ್ರ ಕೊಡ್ತಾ ಇದ್ದಾರೆ ಎಲ್ರಿಗೂ.
I was about to tell that, yeah.
So thank you so much for that. And Gauri Ganesha ಹಬ್ಬದ ಶುಭಾಶಯಗಳು ನಿಮ್ಮೆಲ್ರಿಗೂ.
Thank you so much ಇಷ್ಟೊತ್ತು ನಿಮ್ಮ ಟೈಮ್ನ ನಮಗೋಸ್ಕರ ಕೊಟ್ಟಿದ್ದಕ್ಕೆ. ಹಾಗೆ ನಿಮ್ಮ ಹೊಸ ಸೀರಿಯಲ್ಗೆ, ನಿಮ್ಮ ಸಿನಿಮಾಗೆ ಆಲ್ the best ನಮ್ಮ guarantee news ತಂಡದಿಂದ. ಇನ್ನೂ ಯಾವ್ಯಾವೆಲ್ಲ ಪ್ರಾಜೆಕ್ಟ್ಸ್ ಬರ್ತಿದೆ, ಆ ಗಣೇಶನ ಕೃಪೆ ನಿಮ್ಮ ಮೇಲೆ ಸದಾ ಇರಲಿ ಅಂತ ಆಶಿಸ್ತಾ thank you so much.
Thank you so much. Thank you guarantee news.
Thank you.
ಕಾಯಿಸಿದ್ದಕ್ಕೆ ತುಂಬಾ ತುಂಬಾ ಸಾರಿ, ತುಂಬಾ ಜೆನ್ಯೂನ್ ಆಗಿ ಸಾರಿ ಕೇಳ್ತಾ ಇದೀವಿ.
<laughs>
ವೆರಿ ಸಾರಿ, because shoot ನಡೀತಾ ಇತ್ತು. ರಿಯಲಿ ಸಾರಿ, ಬಟ್ ಟೈಮ್ ಕೊಟ್ವಿ ಅಂತ ಅನ್ಕೊಂಡಿದ್ದೀನಿ. ಒಳ್ಳೆ ಕಂಟೆಂಟ್ ಆಯ್ತು ಅಂತ ಅನ್ಕೊಂಡಿದ್ದೀನಿ.
ತುಂಬ ಟೈಮ್ ಕೊಟ್ರಿ, ಕಾದಿದ್ದಕ್ಕೂ ಮೋಸ ಇಲ್ಲ.
<laughs>
Thank you, thank you so much. And ನಿಮಗೂ ಎಲ್ರಿಗೂ guarantee news ಕ್ರೂ ಆ್ಯಂಡ್ ಎಲ್ಲ ವೀಕ್ಷಕರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
Thank you so much. ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ guarantee news. ಕ್ಯಾಮ್ರಾ ಪರ್ಸನ್ ರೂಪೇಶ್ ಜೊತೆ ಚಂದನ.